Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ನಿಮ್ಮ ಜೊತೆಗೆ ಸೋಮವಾರದ ಲಾಗನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ನಿನ್ನೆ ವಿಡಿಯೋದೊಳಗೆ ಕೇಳಿದ್ದೆ ಲೈಕ್ ಮಾಡಿರಿ ಅಂತಂದು, ತುಂಬ ಜನ ಲೈಕ್ ಮಾಡಿದ್ದೀರಿ. ನಂಗೆ ಅಷ್ಟು ಬಂದ್ರೂ ಖುಷಿನ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ 1000ಕ್ಕೆ 100 ಜನನಾದರೂ ಲೈಕ್ ಮಾಡ್ತಾರಲ್ಲ ಅನ್ನೋದೊಂದು ಖುಷಿ ಇರ್ತೈತಿ. ಹಾಗಾಗಿ ಇಷ್ಟ ಆಯಿತು ನೀವೆಲ್ಲರೂ ಲೈಕ್ ಮಾಡಿದ್ದು, ಖುಷಿ ಆಯಿತು ನನಗೂ ಕೂಡ. ಇವತ್ತು ನೋಡಿರಿ, ಬೆಳಿಗ್ಗೆ ನಾನು ಬೀಟ್ರೂಟನ್ನು ಹೆರ್ಜಾಕತ್ತಿದ್ದೆ ಪಲ್ಯ ಮಾಡಬೇಕು ಅಂತಂದು. ಮನೆಯೊಳಗೆ ಬಿಸಿಲು ಬಂದಿತ್ತು, ಹಾಗಾಗಿ ನವ್ಯಾಗ ಅಲ್ಲೇ ಚೇರ್ ಹಾಕಿ ಕುಂದರ್ಸಿದ್ದೆ ನಾನು. ಈಗ ನೋಡ್ಬೋದು ಬೀಟ್ರೂಟನ್ನು ಎಲ್ಲ ಹೆರ್ಚ್ಕೊಂಡು ಒಂದು ತಟ್ಟೆ ಒಳಗೆ ಹಾಕಿಟ್ಟಿನಿ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿರಿ ಅದ್ರ ಕಲರು, ನ್ಯಾಚುರಲ್ ಕಲರ್ ಸೂಪರಾಗಿತ್ತು. ಅಡುಗೆ ಮನೆ ನೋಡ್ಬೋದು, ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀವಿ ನಮ್ಮ ಮನೆಯವರು ನಾನು ಸೇರಿ. ಈಗ ನಾನು ಹೆರ್ಜಾಕತ್ತಿದ್ದೆ, ಆಮೇಲೆ ಈರುಳ್ಳಿನ ಕೂಡ ಹೆಚ್ಕೊಳಕತ್ತೀನಿ. ಎಲ್ಲ ರೆಡಿ ಆಯಿತು. ಇವಾಗ ನಾನು beetroot palya ಯಾವ ರೀತಿ ಮಾಡ್ತೀನಿ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. beetroot palya ಮಾಡೋಕ್ಕೆ ಬರೋರು ವೀಡಿಯೋನ ಬೇಕಂದರೆ ಸ್ಕಿಪ್ ಮಾಡಿ ಮುಂದಿಂದ ನೋಡ್ಕೋಬೋದು ಮುಂದಿನ ವೀಡಿಯೋನ. ಇಲ್ಲ ನಮ್ಗೆ beetroot palya ಮಾಡೋಕ್ಕೆ ಬರೋಲ್ಲ, ನೀವು ಯಾವ ರೀತಿ ಮಾಡ್ತೀರಿ ನೋಡ್ತೀವಿ ಅಂತ ಅನ್ನೋರು ಇಷ್ಟ ಆದರೆ ನೋಡ್ಬೋದು ಫ್ರೆಂಡ್ಸ್. ಇವಾಗ ಒಂದು 2.5 ಸ್ಪೂನಷ್ಟು ಎಣ್ಣೆನ ಹಾಕಿದ್ದೆ ಬಿಸಿ ಎಣ್ಣೆಗೆ. ಬಿಸಿ ಎಣ್ಣೆಗೆ ಈಗ ನಾನು ಸಾಸಿವೆ ಜೀರಿಗೆನ ಹಾಕ್ಕೊಂಡಿನಿ. ಸ್ವಲ್ಪ ಸ್ವಲ್ಪ 1/4 ಟೀ ಸ್ಪೂನಷ್ಟು ಜೀರಿಗೆ ಸಾಸಿವೆ ಹಾಕಿ ಚಿಟಪಟ ಅಂದಮೇಲೆ ಈಗ ನೋಡ್ಬೋದು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ. ಆಮೇಲೆ ಸ್ವಲ್ಪ ಕರಿಬೇವು, ಇವೆರಡೂ ಮೂರೂ ಹಾಕಿಬಿಟ್ಟು ಈರುಳ್ಳಿ ಸ್ವಲ್ಪ ಕೆಂಪಗಾಗಬೇಕು. ಕಲರು ಚೇಂಜ್ ಆಯಿತು ಅಂದರೆ ರುಚಿ ಕೂಡ ಚೆನ್ನಾಗಿರ್ತೈತಿ. ಹಾಗಾಗಿ ಇವಾಗ ನೋಡ್ಬೋದು ಫ್ರೈ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಫ್ರೈ ಆಗಿದೆ, ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು ಫ್ರೆಂಡ್ಸ್. ತುಂಬ ಒಳ್ಳೆಯದು beetroot palya. ಹಾಗಾಗಿ ಈಗ ಒಂದು ಟೊಮೆಟೊನ ಹಾಕ್ಕೊಂಡು ನಾನು ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರ್ತೈತಿ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರು ಹಸಿಮೆಣ್ಸಿನ್ಕಾಯಿ ಬದಲಿಗೆ ಒಣ ಖಾರದ ಪುಡಿನ ಹಾಕ್ಕೋಬೋದು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಹಾಗಾಗಿ ಟೊಮೆಟೊ ಫ್ರೈ ಆದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನೋಡಿರಿ. ಕೊತ್ತಂಬರಿ ಸೊಪ್ಪನ್ನು ಇವಾಗಲೇ ಹಾಕಿದ್ರೆ ಚೆನ್ನಾಗಿರ್ತೈತಿ ಘಮ ಅಂತ ಹೇಳ್ಬಿಟ್ಟು ಒಗ್ಗರ್ಣೆಗೆನ ಹಾಕಿಬಿಡ್ತೀನಿ ಕೊತ್ತಂಬರಿ ಸೊಪ್ಪು. ಬೇಕಂದರೆ ಲಾಸ್ಟಿಗೇನು ಹಾಕ್ಕೋಬೋದು ಫ್ರೆಂಡ್ಸು, ಅದಕ್ಕೇನಿಲ್ಲ, ಲಾಸ್ಟಿಗೆ ಆದರೂ ಹಾಕ್ಕೋಬೋದು. ಈ ರೀತಿಯಾಗಿ ಎಣ್ಣೆಯೊಳಗೆ ಹಾಕಿನೂ ಫ್ರೈ ಮಾಡ್ಕೋಬೋದು. ಇವಾಗ ನೋಡ್ಬೋದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಒಂದು 2.5 ಸ್ಪೂನಷ್ಟು, ಒಂದು 1/4 ಟೀ ಸ್ಪೂನಷ್ಟು ಅರಿಶಿಣನ ಹಾಕೀನಿ. ಅರಿಶಿನ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಉಪ್ಪು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪ ಕಡಿಮೆನೇ ಹಾಕ್ಕೊಂಡ್ರೂ ಬೇಕಂದ್ರೆ ಆಮೇಲೆ ನಮ್ಗೆ ಉಪ್ಪು ಕಡಿಮೆ ಆದ್ರೆ ಮ್ಯಾಗ ಒಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಬಟ್ ಒಮ್ಮಕ್ಳೇನೆ ಜಾಸ್ತಿ ಹಾಕಿಬಿಟ್ವಿ ಅಂದರೆ ಅದನ್ನು ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ತೊಗೊಂಡೋಗಿ ಬಿಸಾಕೋದು ಅಷ್ಟೇ ಆಗುತ್ತೆ. ಹಾಗಾಗಿ ಕಡಿಮೆನೇ ಹಾಕ್ಕೊರಿ ಫಸ್ಟಿಗೆ, ಆಮೇಲೆ ಬೇಕಂದ್ರೆ ಸ್ವಲ್ಪ ನೋಡ್ಕೊಂಬಿಟ್ಟು ಹಾಕ್ಕೋಬೋದು. ಉಪ್ಪು ಅರಿಶಿನ ಹಾಕಿ ಫ್ರೈ ಮಾಡಿದ ಮೇಲೆ ಈಗ ನೋಡಿರಿ ತುರಿದಿಟ್ಟಿರುವಂಥ ಬೀಟ್ರೂಟನ್ನು ನಾನು ಹಾಕ್ಕೊಂಡಿನಿ. ಬೀಟ್ರೂಟು ಹೆಚ್ಚಿಬಿಟ್ಟು ಕುದಿಸ್ಬಿಟ್ಟು ಮಾಡ್ಬೋದು, ಈ ರೀತಿ ತುರಿದ್ಬಿಟ್ಟು ಮಾಡ್ಬೋದು. ಈ ರೀತಿ ತುರಿದು ನಾವು ಮಾಡೋದ್ರಿಂದ ಬೇಗ ಆಗುತ್ತೆ ಪಲ್ಯ, ಚೆನ್ನಾಗಿರುತ್ತೆ ತಿನ್ನೋಕೆ. ಕುದಿಸ್ಬಿಟ್ಟು ಮಾಡ್ಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ. ಕುಕ್ಕರಲ್ಲಿ ನಾವು ಕೂಗಿಸ್ಕೊಂಡು ಆಮೇಲೆ ಒಗ್ಗರಣೆ ಹಾಕ್ಬೋದು, ಇಲ್ಲಾಂದರೆ ಒಗ್ಗರಣೆ ಕೊಟ್ಟು ಕುಕ್ಕರ್ನಲ್ಲೇ ಡೈರೆಕ್ಟಾಗಿ ಬೇಯಿಸ್ಕೋಬೋದು ಒಗ್ಗರಣೆ ಹಾಕಿ. ಈ ರೀತಿ ಮಾಡಿದ್ರೂ ಚೆನ್ನಾಗಿರುತ್ತೆ, ಆ ರೀತಿ ಮಾಡಿದ್ರೂ ಚೆನ್ನಾಗಿರುತ್ತೆ ಫ್ರೆಂಡ್ಸು. ಹೆಂಗೆ ಮಾಡಿದರೂ beetroot palya ರುಚಿಯಾಗೇ ಇರುತ್ತೆ, ಹಾಗೆ ಟೇಸ್ಟಿ ಹೆಲ್ದಿಯಾಗಿರುತ್ತೆ. ಟೇಸ್ಟಿ ಆ್ಯಂಡ್ ಹೆಲ್ದಿ recipe ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಫುಡ್ಡು ಇದು ಆರೋಗ್ಯಕ್ಕೆ. ಚಪಾತಿ ಜೊತೆಗೆ ಅಂತೂ ಸೂಪರ್ ಕಾಂಬಿನೇಷನ್. ಬೀಟ್ರೂಟ್ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿದೆ ಎಣ್ಣೆ ಒಳಗನ. ಫ್ರೈ ಮಾಡಿದ ಮೇಲೆ ಅದರ ಮುಚ್ಚಳನ ಮುಚ್ಚಿ ಇವಾಗ ಓಪನ್ ಮಾಡಿ ನೋಡ್ತಾ ಇದ್ದೀನಿ ನೋಡಿರಿ. ಒಂದು ನಿಮಿಷ ಬಿಟ್ಟು ಚೆನ್ನಾಗಿ ಬೇಯಬೇಕದು ಎಣ್ಣೆ ಒಳಗೆ. ನೋಡಿರಿ ಒಂಚೂರು ತಳ ಹಿಡ್ದಂಗೆ ಆಗಿತ್ತು. ಇವಾಗ ಮಿಕ್ಸ್ ಮಾಡ್ತೀನಿ. ಜಾಸ್ತಿ ಏನು ತಳ ಹಿಡ್ದಿದ್ದಿಲ್ಲ, ಆಗಾಗ ನೋಡ್ಕೊತಾ ಇರಬೇಕಾಗುತ್ತೆ. ಇಲ್ಲಾಂದ್ರೆ ಕೈ ಬಿಟ್ವಿ ಅಂದ್ರೆ ತಳ ಹಿಡಿದು ಬಿಡ್ತೈತಿ. ಯಾಕಂದ್ರೆ ಹನಿ ನೀರನ್ನು ಸಹ ನಾನು ಇದಕ್ಕೆ ಹಾಕಿಲ್ಲ, ನೀರು ಹಾಕ್ದೇನೆ ಮಾಡ್ಬೋದು ಫ್ರೆಂಡ್ಸು. ತುರಿದ್ಬಿಟ್ಟು ಚೆನ್ನಾಗಿರ್ತೈತಿ ನೋಡಿರಿ. ಬರೀ ನಾವು ಒಗ್ಗರಣೆ ಕೊಟ್ಟಿದ್ದು ನೋಡಿರಿ ಎಣ್ಣೆ, ಅದೇ ಎಣ್ಣೆ ಒಳಗನ ಫ್ರೈ ಮಾಡ್ತಾಯಿದ್ದೀನಿ. ನೀರಂತೂ ಹಾಕಿಲ್ಲ ಫ್ರೆಂಡ್ಸು. ಮತ್ತು ಇವಾಗ ಒಂದು ಸಲ ಮಿಕ್ಸ್ ಮಾಡಿ ಅದನ್ನು ಒಲೆನ ಆಫ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸು. ಇವಾಗ beetroot palya ರೆಡಿ ಆಯಿತು. ಪಲ್ಯ ರೆಡಿ ಆದಮೇಲೆ ಈಗ ನೋಡ್ಬೋದು ನಾನು ಚಪಾತಿ ಮಾಡೋಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಪಲ್ಯ ಆದ ತಕ್ಷಣ ಎತ್ತಿಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ನಾನು ನಿಂತಿದ್ದೀನಿ ನೋಡಿರಿ, ಅಲ್ಲಿ ಬೆಳಕು ಬಿದ್ದೈತಿ, ಅದನ್ನು ನೋಡಿಕೊಂಡೇ ಇಲ್ಲ ನಾನು ವೀಡಿಯೋದೊಳಗೆ. ಈ ಥರ ಮಿಸ್ಟೇಕ್ ಆಗ್ತಾ ಇರ್ತವೆ ವೀಡಿಯೋ ಮಾಡಬೇಕಾದ್ರೆ. ವೀಡಿಯೋ ಮಾಡಬೇಕಾದ್ರೆ ಮತ್ತು ನೋಡ್ಕೊಂಬಿಟ್ಟು ಮಾಡಬೇಕಾಗಿತ್ತು. ಬಟ್ ನಾನು ಹಾಗೆ ಡೈರೆಕ್ಟೇ ವೀಡಿಯೋ ಮಾಡ್ಕೊಂಬಿಟ್ಟಿದ್ದೀನಲ್ಲ, ಅದೇನೈತಿ ನನಗೆ ಎಡಿಟ್ ಮಾಡೋಕ್ಕೂ ಬರಲಿಲ್ಲ, ಹಾಗೇ ಡೈರೆಕ್ಟಾಗಿ ಶೇರ್ ಮಾಡ್ಕೊಂಡೀನಿ. ನಾನು ವೀಡಿಯೋ ಇಟ್ಟು ನೋಡಿದಾಗ ಕರೆಕ್ಟಾಗಿ ಕಾಣಿಸ್ತಾ ಇತ್ತು. ಬಟ್ ಅದನ್ನ ಅಲ್ಲಿ ಹೋಗಿ ನಿಂತ ಮೇಲೆ ಬೆಳಕು ಆ ರೀತಿ ಫ್ಲ್ಯಾಶ್ ಆಗೈತಿ. ಹಿಟ್ಟು ನಾದಿ ಇಟ್ಟು ಪಲ್ಯ ಮಾಡಿದ್ದೆ ನಾನು. ಪಲ್ಯ ಆಗೋದ್ರೊಳಗನ ಹಿಟ್ಟನ್ನು ಕೂಡ ನೆನೆದಿರುತ್ತೆ. ಇವಾಗ ಉಳ್ಳಿ ಹರಿದ್ಬಿಟ್ಟು ಅದನ್ನು ಚಪಾತಿಗೆ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಆಮೇಲೆ ಏನಪ್ಪ ಅಂದರೆ, ವಿಡಿಯೋ ಎಡಿಟ್ ಮಾಡೋದು ಹೇಗೆ, ಆಮೇಲೆ ನೀವು ಯಾವ ರೀತಿ ಎಡಿಟ್ ಮಾಡ್ತೀರಿ ಅಂತ ಶೇರ್ ಮಾಡ್ಕೊರಿ ಅಂತ ಕೇಳಿದರು ನಮ್ಮ ಸಬ್ಸ್ಕ್ರೈಬರ್ ಭಾಗ್ಯ ಅನ್ನೋರು. ನಾನು ವಿಡಿಯೋ ಎಡಿಟ್ ಮಾಡೋದು ಯಾವ ರೀತಿ ಏನಂತ ವಿಡಿಯೋ ಮಾಡಿ ಹಾಕ್ಬೋದು, ಬಟ್ ಎಲ್ಲರಿಗೂ ಇಷ್ಟ ಆಗಲ್ಲ ಆ ವಿಡಿಯೋ. ಯಾಕಂದ್ರೆ ಕೆಲವೊಬ್ರಿಗೆ ಮಾತ್ರ ನೋಡಬೇಕು ಅನ್ನಿಸುತ್ತೆ, ಕೆಲವೊಬ್ಬರಿಗೆ ಎಡಿಟ್ ಮಾಡೋದೇನು ಬೇಕಾಗಿರಲ್ಲ, ಅಂಥವ್ರಿಗೆ ಬೇಜಾರಾಗುತ್ತೆ. ಹಾಗಾಗಿ ಈಗ ಒಂದು 2 ವರ್ಷದ ಹಿಂದೆ ನಾನು ಯಾವ ರೀತಿ ಎಡಿಟ್ ಮಾಡ್ತೀನಿ, ಯಾವ ರೀತಿ ಅಪ್ಲೋಡ್ ಮಾಡ್ತೀನಿ ಅದನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಏಕೆಂದರೆ ಟೆಕ್ನಿಕಲ್ ಚಾನೆಲ್ ತುಂಬ ಇದ್ದಾವೆ, ಅವರು ಎಲ್ಲ ನೀಟಾಗಿ ನಮಗಿಂತ ಇನ್ನೂ ಚೆನ್ನಾಗಿ ಹೇಳ್ಕೊಡ್ತಾರೆ ವಿಡಿಯೋನ ಯಾವ ರೀತಿ ಎಡಿಟ್ ಮಾಡೋದು ಅಂತಂದು. ನೀವು ವಿಡಿಯೋ ಎಡಿಟ್ ಮಾಡ್ಬೇಕಂದ್ರೆ ನಾನು ಯೂಸ್ ಮಾಡ್ತಾ ಇರುವಂಥದ್ದು ಆ್ಯಪ್ ಅಂದರೆ ಇನ್ಶಾಟ್ ಅಂತಂದು ಫ್ರೀಯಾಗಿಯೂ ಇರುತ್ತೆ, ಅದಕ್ಕೆ ವಾಟರ್ ಮಾರ್ಕನ್ನು ಕೂಡ ಇರೋಲ್ಲ. ಫಸ್ಟ್ ಟೈಮು ನಾವು ಯೂಸ್ ಮಾಡಿದಾಗ ಒಂದು 2 ವಾರನ ಒಂದು ವಾರ ಇರುತ್ತೆ ಅಷ್ಟೇ ವಾಟರ್ ಮಾರ್ಕು. ಆಮೇಲೆ ನಾವು ಯೂಸ್ ಮಾಡ್ತಾ ಮಾಡ್ತಾ ಅದು ವಾಟರ್ ಮಾರ್ಕು ಕೂಡ ಇರೋದಿಲ್ಲ ಫ್ರೆಂಡ್ಸು. ಚೆನ್ನಾಗೈತಿ, ಈಸಿಯಾಗಿ ನಾವು ಎಡಿಟ್ ಮಾಡ್ಕೋಬೋದು ಇನ್ಶಾಟ್ ಆ್ಯಪಲ್ಲಿ. ಚೆನ್ನಾಗೈತಿ. ಬೇಕಂದರೆ ಯಾರಿಗಾದರೂ ವಿಡಿಯೋ ಎಡಿಟ್ ಮಾಡಬೇಕಂದ್ರೆ ಇನ್ಶಾಟ್ ಇದರಲ್ಲಿ ಎಡಿಟ್ ಮಾಡ್ಬೋದು ಫ್ರೆಂಡ್ಸು. ಚೆನ್ನಾಗೈತಿ ಆ್ಯಪು, ಈಸಿಯಾಗಿ ಮಾಡ್ಬೋದು. ಒಂದೆರಡು ಸಲ ನೋಡ್ಕೊಂಬಿಟ್ರೆ ಆಯಿತು, ಮೂರನೇ ಸಲ ಈಸಿ ಆಗುತ್ತೆ ಮಾಡೋಕೆ. ಏನು ಕಷ್ಟ ಅಂದರೆ ಕಲೀಬೇಕು ಅಂತ ಮನಸ್ಸು ಮಾಡಿದರೆ ಯಾವುದೂ ಕಷ್ಟ ಆಗಲ್ಲ, ಯಾವುದೂ ಟಫ್ ಅನ್ಸೋಂಗಿಲ್ಲ. ನಾವು ಒಂದು ಸಲ ಎರಡು ಸಲ ನೋಡ್ಕೊಂಬಿಟ್ವಿ ಅಂದರೆ ಅದು ತಾನಾಗೇ ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿರಿ, ಈಗ ಚಪಾತಿ ಲಟ್ಟಿಸ್ಕೊಂಡೆ ನಾನು. ಚಪಾತಿ ಲಟ್ಟಿಸ್ಕೊಂಡು ಈಗ ಬೇಯಿಸ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ, ಇದು ಬಜೆಟ್ ವಿಡಿಯೋ ಮಾಡ್ತೀನಿ ಆದಷ್ಟು ಬೇಗ, ಬೇಜಾರು ಮಾಡ್ಕೋಬೇಡ್ರಿ. ಆಮೇಲೆ ನಮ್ಮ ಮನೆಯವ್ರಿಗೆ ಮೋಸ ಆಗೈತಿ ಅಂತ ಹೇಳಿದ್ದೆ, ಅದನ್ನು ಶೇರ್ ಮಾಡ್ಕೊರಿ, ಯಾರಿಗೆ ಹೆದ್ರಕ್ಕೆ ಹೋಗ್ಬೇಡ್ರಿ ಅಂತಂದು ಕಮೆಂಟ್ ಮಾಡಿದರು. ನಾವು ಯಾರಿಗೂ ಹೆದರೋ ಅಂಥ ಕೆಲಸ ನಾವು ಮಾಡಿಲ್ಲ. ಹೆದರೋ ಅಂಥ ಕೆಲಸ ಮಾಡಿದವರು ಇವಾಗ ಭೂಮಿ ಮೇಲೆ ಇಲ್ಲ. ಯಾಕಂದ್ರೆ ಅವ್ರು ಮಾಡಿರುವಂಥ ಪಾಪ ಕರ್ಮಗಳನ್ನು ಅವರು ಅನುಭವಿಸಿ ಹೋಗಿದ್ದಾರೆ ಫ್ರೆಂಡ್ಸ್. ಆದಷ್ಟು ಬೇಗ ಶೇರ್ ಮಾಡ್ಕೊತೀನಿ. ನಾನು ಒಬ್ಬಾಕೆ ಮಾಡೋದಕ್ಕಿಂತ ನಮ್ಮ ಮನೆಯವ್ರನ್ನ ಕರ್ಕೊಂಡು ಆ ವಿಷಯನೆಲ್ಲ ಶೇರ್ ಮಾಡ್ಕೋಬೇಕಂತೀನಿ. ಬಟ್ ಅವರು ಫ್ರೀಯಾಗಿನೇ ಇರಲ್ಲ. ಸಂಡೇ ಸ್ಯಾಟರ್ಡೆ ಫ್ರೀ ಇರ್ತಾರೆ, ನಾಷ್ಟ ಮಾಡಿದ ತಕ್ಷಣ ಮಲ್ಕೊಂಬಿಡ್ತಾರೆ. ಯಾಕಂದ್ರೆ ನೈಟ್ ಲೇಟಾಗಿ ಬರ್ತಾರಲ್ಲ, ಹಾಗಾಗಿ ನೈಟ್ ಲೇಟಾಗಿ ಬರೋದ್ರಿಂದ ಹಗಲು ರೆಸ್ಟ್ ಮಾಡ್ತಾರೆ, ಮತ್ತು ಚಹಾ ಕುಡಿತಾರೆ, ಮತ್ತು ಹೋಗ್ಬಿಡ್ತಾರೆ. ಹಾಗಾಗಿ ನಾನು ಒಬ್ಬಾಕೆ ಶೇರ್ ಮಾಡ್ಕೊಳ್ಳೋದಕ್ಕಿಂತ ಅವ್ರ ಬಾಯಿಂದ ಅವ್ರನ್ನ ಕರ್ಕೊಂಡು ಮಾಡಬೇಕು ಅನ್ನೋದು ನನಗೊಂದು ಆಸೆ ಐತಿ. ಅವ್ರಿಗೆ ಆಗಿರುವಂಥ ಮೋಸನ ಅವರೇ ಹೇಳ್ಕೋಬೇಕು. ನಾನು ಹೇಳಿದ್ರೆ ಮತ್ತೆ ಬೇರೆ ಆಗುತ್ತೆ, ಅದೊಂದು ಏನೋ ನಾನೇ ಕೈಲಿ ಹಾಕಿ ಹೇಳ್ತಾ ಇದ್ದೀನೇನೋ ಅಂತ ಅನ್ನಿಸ್ಬೋದು. ಅವ್ರು ಹೇಳಿದರೆ ಎಲ್ಲ ಸತ್ಯಾಸತ್ಯತೆಗಳು ಗೊತ್ತಾಗ್ತವೆ.
ಹಂಗಾಗಿ ನೋಡೋಣ, ಆದಷ್ಟು ಬೇಗ ಶೇರ್ ಮಾಡ್ಕೊತೀನಿ ಅದನ್ನು ಕೂಡ. ಇವಾಗ ಒಂದು ಚಪಾತಿ ಆಯಿತು, ಎರಡನೇ ಚಪಾತಿನೂ ಕೂಡ ಬೇಯಿಸ್ತಾ ಇದ್ದೀನಿ ನೋಡಿರಿ. ಚೆನ್ನಾಗಿ ಉಬ್ಬಿ ಬರ್ತಾಯಿದ್ವು ಚಪಾತಿ, ಯಾಕಂದ್ರೆ ಹಿಟ್ಟು ನೆಂದಿತ್ತು, ಚೆನ್ನಾಗಿ ನೆಂದಿತ್ತು ಹಿಟ್ಟು. ಆಮೇಲೆ ಈ ರೀತಿ ನಾವು ಟ್ರಯಾಂಗಲ್ ಶೇಪಲ್ಲಿ ಮಡಿಚಿ ಎಣ್ಣೆ ಹಚ್ಚಿ ಮಡಿಚಿ ಮಾಡ್ತೀವಿ ನೋಡಿರಿ, ಉಬ್ಬುತ್ತವು ಚೆನ್ನಾಗಿ. ಆಮೇಲೆ ಟೇಸ್ಟನ್ನು ಕೂಡ ಚೆನ್ನಾಗಿರುತ್ತೆ. ನಾನು ಒಂದು ಸೈಡ್ ಮಾತ್ರ ಎಣ್ಣೆ ಹಾಕ್ತೀನಿ ಒಂದೊಂದು ಟೈಮ್, ಒಂದೊಂದು ಟೈಮ್ ಎರಡು ಎರಡು ಸೈಡನ್ನು ಹಾಕ್ತೀನಿ. ಇವಾಗ ನೋಡಿರಿ ಚಪಾತಿ ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬರಾಕತ್ತವು. ಅದು ಹಳೆ ಗ್ಯಾಸ್ ಸ್ಟವ್ ಇತ್ತು ನೋಡಿರಿ, ಎಲ್ಲ ಶೆಕೆ ಆಗಿಬಿಡ್ತಿದ್ವು ನಡ್ಬರ್ಕ, ಒಟ್ಟು ಚೆನ್ನಾಗೇ ಹಾಕಿದ್ದಿಲ್ಲ. ರೊಟ್ಟಿನೂ ಅಷ್ಟೇ ಮೆತ್ತಗನ ಹಾಕಿದ್ದಿಲ್ಲ. ಉರಿ ಚೆನ್ನಾಗಿ ಬಡಿದ್ರೆ ಚಪಾತಿ ಮತ್ತು ರೊಟ್ಟಿ ಸಾಫ್ಟಾಗಿ ಬರ್ತಾವೆ. ಈಗ ನಮ್ಮ ಮನೆಯವರು ಊಟ ಮಾಡ್ತಾ ಇದ್ದಾರೆ ನೋಡಿರಿ, ನಾಷ್ಟ ಮಾಡಾಕತ್ತಾರೆ. ನಾಷ್ಟ ಟೈಮ್ ಬೆಳಿಗ್ಗೆ ಆಫೀಸ್ಗೆ ಹೊಂಟಿದ್ರು, ತಿನ್ನಾಕತ್ತಿದ್ರು ಚಪಾತಿ ಮತ್ತು beetroot palya. ಆಮೇಲೆ ರಾತ್ರಿ ಹಿಂದಿನ ದಿನ ರಾತ್ರಿ ಇದನ್ನು ಮಾಡಿದ್ವಲ್ಲ, ಎಗ್ ಕರಿ ಮಾಡಿದ್ವಿ ಸಂಡೇ, ಅದ್ರದ್ದು ಒಂದು ಸ್ವಲ್ಪ ಇತ್ತು. ನಮ್ಮಿತ ನಾವೇ ತಿಂತಾರೆ ಬಿಡು, ನಾನು beetroot palya ತಿಂದು ಹೊಕ್ಕಿನಂತಂದು ಬೀಟ್ರೂಟ್ ಪಲ್ಯನ ತಿನ್ನಾಕತ್ತಿದ್ರು. ಚೆನ್ನಾಗಾಗೈತಿ ಅಂದರು. ಚೆನ್ನಾಗಿ ಹೆಂಗಾಗೈತ್ರಿ ಅಂತ ಕೇಳಿದೆ, ಚೆನ್ನಾಗಾಗೈತಿ ಅಂದ್ರೆ. ಮತ್ತು ಅವ್ರಿಗೂ ಕೂಡ ಬಾಕ್ಸಿಗೆ ಹಾಕಿಟ್ಟಿನಿ. ಇಲ್ಲಿ ನೋಡ್ಬೋದು, ಸಣ್ಣ ಬಾಕ್ಸ್ನಾಗ beetroot palya ಹಾಕೀನಿ, ದೊಡ್ಡ ಬಾಕ್ಸ್ನಾಗ ಚಪಾತಿ ಹಾಕೀನಿ. 4 ಚಪಾತಿ ಇಷ್ಟು ಪಲ್ಯ ಹಾಕಿ ಕೊಟ್ಟು ಕಳ್ಸೀನಿ. ಅನ್ನ ಸಾಂಬಾರು ರಾತ್ರಿ ಬಂದು ಊಟ ಮಾಡ್ತಾರೆ, ಮಧ್ಯಾಹ್ನ ಚಪಾತಿ ಪಲ್ಯ ಕೊಟ್ಟು ಕಳಿಸ್ತಾ ಇದ್ದೀನಿ ನೋಡಿರಿ. ನವ್ಯ ಅಲ್ಲಿ ಎದ್ದು ನಿಂತಾಳ. ಇವಾಗ ನೋಡ್ಬೋದು ನವ್ಯಾಗ ನನಗೆ ಹಾಕ್ಕೊಂಡಿನಿ. ರಾತ್ರಿದು ಎಗ್ ಕರಿ ಇತ್ತಲ್ಲ, ಆಕಿಗೆ ತಿನ್ನಿಸು ಅಂತಂದು ಹೇಳಿದ್ರು ನಮ್ಮ ಮನೆಯವರು. ಹಂಗಾಗಿ ಆಕಿಗೆ ಅದು, ಆಮೇಲೆ ಮೂಲಂಗಿ ಮತ್ತು beetroot palya ನನಗೆ, ಚಪಾತಿ ಮೂಲಂಗಿನೂ ತಿಂತಾಳೆ ಆಕಿ ನಮ್ಮ ನವ್ಯ. ಚೆನ್ನಾಗಿತ್ತು beetroot palya, ಸೂಪರಾಗಿ ಬಂದಿತ್ತು. ಸಿಂಪಲ್ಲಾಗಿ ಮಾಡಿದ್ದೆ, ಟೇಸ್ಟಿಯಾಗಿ ಬಂದಿತ್ತು. ಯಾವುದೇ ಮಸಾಲೆ ಪದಾರ್ಥಗಳನ್ನ ಜಾಸ್ತಿ ಹಾಕಿದ್ದಿಲ್ಲ ನಾನು.
ನೋಡಕತ್ತ ನೋಡಿ, ನಿನ್ನ ನಿನ್ನ ನೋಡ್ತಾನ ನೋಡಲ್ಲ, ಹೌದಾ? ಯಕ್ಷು ಯಕ್ಷು, ಅಕ್ಕನ ನೋಡ್ತೀಯನ? ಆ ಅಕ್ಕನ ನೋಡ್ತೀಯಾ? ಎತ್ಕೋಬೇಕನ ಆಕಿ ನಿನ್ನ? ಆ ಯಕ್ಷು. ಫ್ರೆಂಡ್ಸ್ ನೋಡ್ರಿ, ಅವರು ಹೊರಗೆ ಶಾಪಿಂಗ್ ಹೋಗ್ಯಾರ. ಅವರಪ್ಪ, ಅವರವ್ವ, ಅವ್ರ ಅಣ್ಣ. ಇವನ್ನ ಕರ್ಕೊಂಡು ಹೋದ್ರೆ ಆಗೋದಿಲ್ಲ ಅಂಥೇಳಿ ಇಲ್ಲಿ ಬಿಟ್ಟು ಹೋಗ್ಯಾರ ಅವನ್ನ.
ಬರೀ ಆಕಿನ ನೋಡಕತ್ತಾನ, ಕಣ್ಣು ಪಿಳ್ಕಿಸ್ಲಾರ್ದಂಗೆ ನೋಡ್ತಾನೆ ನೋಡ್ರಿ ಆಕಿನ, ಅವ್ರ ಅಕ್ಕನ. ಈಕಿನ ಅವನ್ನ ನೋಡ್ಕೊಂತ ಕುಂತ್ಬಿಟ್ಟ. ಚಂದ ಕುಂದ್ರ ನಾವೇ. ಆಕಿಗೆ ಸ್ನಾನ ಮಾಡಿಸ್ಬೇಕಂದೆ, ಮಕ್ಕೊಂಡ್ಲು, ತಿಂದ್ಗುಟ್ಲೆ ಮಕ್ಕೊಂಡ್ಲು. ಇವ್ರು ಬಂದರು. ಈಗ ಆತನ ಬಿಟ್ಟು ಸ್ನಾನ ಮಾಡ್ಸೋಕ್ಕೂ ಆಗಲ್ಲ, ನೀರು ಕಾದವು. ಅವರಪ್ಪ ಅವರವ್ವ ಬಂದ ಮೇಲೆ ನಾನು ಈಕಿಗೆ ಸ್ನಾನ ಮಾಡಿಸ್ಬೇಕು. ನಮಿತಾ ಬರ್ತಾಳ, ನಮಿತಾ ಬಂದಂದ್ರೆ ಟೈಮ್ ಆಯಿತು, ನಡ್ಕೊತ ಬರಾಕತ್ತಾಳೋ ಏನು, ಲೇಟ್ ಆಯಿತು. ಇಷ್ಟೊತ್ತಿಗೆ ಬರ್ತಿದ್ಲು. ಯಕ್ಷ ಬಟ್ಟೆ ತರಕ್ಕೆ ಹೋಗ್ಯಾರ ಅವರು, ಮಕ್ಕಳಿಗೆ ಬಟ್ಟೆ ಅಂತ. ಯಕ್ಷ ಓಯ್ ಓನ, ಅಕ್ಕನ ನೋಡೇ ಇಲ್ಲನ? ಅಕ್ಕನ ನೋಡಿಲ್ಲನ? ಹಾಂ, ಅಕ್ಕಗೆ ಮಾತಾಡ್ಸು. ಅಕ್ಕ ಅಣ್ಣ ಅಣ್ಣ ಅಯ್ಯೋ ನೋಡ್ತಾನ ಕಣ್ ಪಿಳ್ಕಿಸ್ಲಾರ್ದಂಗ ಅಕ್ಕನ್ ನೋಡ್ತಾರೆ ಇವರು. ಹಾಂ, ಇಲ್ಲೇ ಅದ್ರ ಮ್ಯಾಗ ಹಾಕಿದ್ದೆ, ಆಕಿನ ಕರ್ಕೊಂಬರಕ್ಕೆ ಹೋಗಿದ್ದೆ, ಅಲ್ಲೇ ಹೊರಗೆ ಬಂದಾನೆ. ಯಕ್ಷು ಯಕ್ಷು ಏನಂತ ತಮ್ಮ ನಾವೇ? ಹಾಂ, ಇಲ್ಲೇ ಅಕ್ಕನ ನಿದ್ದಾರ ಕಡೆ ಆತ್ ನೋಡಿ ಯಕ್ಷು. ಯಕ್ಷು ನಮಿತಾ ಬಂದಂದ್ರೆ ಫುಲ್ ಖುಷಿ ಅಕ್ಕಳ. ಅಯ್ಯ ಅಳ್ತಾನೇನು ಆಕಿ ನೋಡಿ, ನಮ್ಮ ತಮ್ಮ ಬಂದಾನಂತ ಹಾರಾಡ ಬಿಡ್ತಾಳೆ ಆಕಿ. ಅಲ್ಲಿ ನೋಡು, ಅಲ್ಲಿ ನೋಡಿ. ಯಕ್ಷು ನಿದ್ದೆ ಬಂದೈತ್ಯಾ? ನಿದ್ದೆ ಮಾಡ್ತೀಯಾ? ಮಕ್ಕೊಂತೀಯಾ? ಹಾಂ, ಅವನು ಬಂದಿದ್ದ ಅಮ್ಮ ಅಮ್ಮ ಅಂತಂದು ದೊಡ್ಡವ, ಅಮ್ಮ ಅಮ್ಮ ಅಂದು ಓಡೋದ. ಎತ್ತರ್ವಾ ಕ್ಯೂಟ್ ಎತ್ತರ್ವಾ. ಹ್ಞೂ ನೋಡ್ರಿ, ನಾ ಹೇಳಿದ್ನಿಲ್ಲ ಬಂದ್ಗುಟ್ಲೇನ ಸರ್ಪ್ರೈಸ್ ಆಗಿತ್ತು. ನೋಡಿದ್ದೆ ಇಲ್ಲ, ಕಾಲಾಗ ಹಂಗ ಹೊಂಟಿದ್ಲ.
ಹಂಗ ಕರ್ಕೊಂಡು ಹೋಗ್ತಿದ್ದೆ ನಾನು.
ಹಾಂ,
ನಿನ್ನೆ ಫೋನ್ ಹೆಂಗ ರೆಡಿ ಆಗ್ಲಿಲ್ಲ ಹೋಗ್ಲಿಲ್ಲ.
ಓ ಎತ್ಕೊಂಡ್ಬಿಟ್ಲಾಕಿ. ಹೌದವ್ವ, ಹ್ಞೂ ಹ್ಞೂ ಹೌದಪ್ಪಜ್ಜಿ. ನೋಡ ಅವ ನೋಡಿ ಖುಷಿ ಆದ ನೋಡಿ ಈಗ. ಇಷ್ಟೊತ್ತ ನಾನಮ್ಮಿ ಆಕಿನ ನೋಡಕತ್ತ, ನಾ ಒಂಚೂರು ಕಣ್ ಪಿಳ್ಕಸ್ವಲ್ಲ ನಾವೇನ. ಆಮೇಲೆ ನಾ ಒಳಗೆ ಹೋಗಿನಿ, ಏಯ್ ಏಯ್ ಅಂತ ಆಕಿಗೆ
ಅಂತಂದ್ಯಾ ಅಕ್ಕಂಗ?
ಖುಷಿ ನೋಡಿ ಈಗ ಹೆಂಗೈತೆ. I I I I I ನಗ್ತಾನ ನೋಡಿ ಈಗ.
ಎಲ್ಲಿ ನಿಮ್ಮ ಅಪ್ಪ ಅಮ್ಮ? ಅಪ್ಪ ಅಮ್ಮ ಅಣ್ಣ ಎಲ್ಲಿ? ಹುಚ್ಚು ಇದೆ ಅಂತ ನಿನ್ ದೊಡ್ಡಪ್ಪ ಏನು?
ಚಡ್ಡಿ ನೋಡೋದು ಎಂಥದೈತಿ, ಕರೆಕ್ಟ್ ಆಗೈತಿ, ಬಟ್ ಅಗ್ಲ ಜಾಸ್ತಿ ಐತಿ, ಗಾಳಿ ಆಡ್ತೈತಿ ನೋಡು. ಅಯ್ಯ ಅಯ್ಯ ಖುಷಿ ನೋಡಿ ಅವ. ನೀವು ಬಂದ್ ಗುಟ್ಲೆ ಎರಡೇ ಹೋದವು, ಅವನು ಹಿಂಗ ಮಾಡ್ತಿದ್ದ. ನೀವು ಬಂದ್ ಗುಟ್ಲೆ ಹಿಂಗ ಖುಷಿ ಪಡ್ತಿದ್ದ ಅವನು. ಇಟ್ಟತನ ಒಂಚೂರು ನಗು ಇದ್ದಿದ್ದಿಲ್ಲ, Silent full.
ಹೌದಾ? ಚಿಕ್ಕಿ ಚಿಕ್ಕಿ ಜಿಗ್ಗಿ ಚಿಕ್ಕಿ ನೀಟಾಗಿ ನಿಂತ್ಕೊಂಡು ಕಲಿ. ಏನು ನಿನ್ ಲಂಗ ಲಂಗ ಬ್ಲೌಸು, ಲಂಗ ಬ್ಲೌಸು.
ಯಕ್ಷ ಅಯ್ಯ
ಅಯ್ಯಯ್ಯೋ, ಸೊಂಡಿ ಒಂಥರ ಮಾಡ್ದ ಲಂಗ ಬ್ಲೌಸ್ ಅಂದ್ಬಿಟ್ರೆ.
ಅಯ್ಯ ಅಯ್ಯ ಖುಷಿ ನೋಡ್ಲಿ ಅವ.
ಅದ ಹೆಂಗ್ ಗೊತ್ತಿಡಿತ ನೋಡು.
ಅಕ್ಕ, ಹ್ಞೂ ಅಕ್ಕ, ಹೌದಪ್ಪ ಅಕ್ಕ, ಅಕ್ಕ ಬಂದ್ಲಾ?
ಚಾಕೊಂಬಿದ್ಗಿದ್ದಿ
ಹ್ಞೂ. ಐ
ಇವರೆಲ್ಲ ಮಾದೇವ್ ಟಿವಿ ಅಂಕಲ್.
ಯಾರು ಅವ್ರು ಬಟ್ಟೆ ತರಕ್ಕೆ ಹೋಗ್ಯಾರ. ಬಟ್ಟೆ ಏನೈತನ ಒಟ್ಟು ಬಟ್ಟೆ ತರಕ್ಕೆ ಹೋಕ್ಕಿವಿ ಅಂದ್ಲ, ಬಂದ್ಬಿಡ್ತೀನಿ ಅಂದ್ಲು.
ಏನ್ ಸ್ಪೆಷಲ್?
ಫೋನ್ ಮಾಡಿದ್ಲು, ಆಯ್ತು ಬಾರವ ಅಂದೆ. ಅವ್ವ
ಸರ್ಪ್ರೈಸ್ ಕೊಟ್ಬಿಟ್ಟೆ ಯಕ್ಷಿತ್ ಇವತ್ತು ನನಗೆ. ನಾನು ಅಲ್ಲಿ ಎಕ್ಸಾಮ್ ಮುಗಿದ ತಕ್ಷಣ ಅಪ್ಪನ ಕರ್ಕೊಂಡು ಈತನ ಮನೆಗೆ ಹೋಗ್ಬೇಕು ಅನ್ಕೊಂಡಿದ್ದೆ. ಅವನ ಒಂದ
ಅಪ್ಪನ ಕರ್ಕೊಂಡೆ ಏಕ?
ಅದ ಕರ್ಕೊ ಬರ್ತಾನಲ್ಲ, ಸ್ಯಾಟರ್ಡೆ ಅಲ್ಲ ಎಕ್ಸಾಮ್ ಮುಗಿಯೋದು.
ಹ್ಞೂ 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 ಮಾತು ಕೇಳೋದು ನೋಡು. I I I ಎಲ್ಲೆಲ್ಲೆಲ್ಲ ಭಾರಿ ಅದಿಯಪ್ಪ. ಆ ಸಣ್ಣ ಅಕ್ಕ ಬಂದ್ಬಿಟ್ಲೆ ಖುಷಿ ಆಗ್ಬಿಟ್ಟು. ಏಯ್ ಹೆಂಗೆ ಗುರ್ತಿಡಿತ ನೋಡವ. ಅಯ್ಯ ಮಾತಾಡಕ್ಕೆ ಹೊಕ್ಕನ್ಲೇ. I I
ಹೊರಗೆ ಬಂದ್ಗಿದ್ದಿತ್ತು.
I I ಮಾತಾಡ್ಸ್ತೀಯನ ಅಕ್ಕನ? ಅಕ್ಕನ ಮಾತಾಡ್ಸ್ತೀಯನ? ಬಾ ಬಾ ನಾವೇ ಬಾ ಬಾ.
ನಾಯಿಗೆ ಹಿಂಗೆ ನೋಡಿ ಹಿಂಗಿಡ್ದಾನ ಮಾತಾಡಕ.
ಹ್ಞೂ ಹ್ಞೂ ಕರ್ಕೊ, ಇದು ನೀನು ಯೂನಿಫಾರ್ಮ್ ಬಿಚ್ಚಿ ಊಟ ಮಾಡು. ಕರ್ಕೊ, ನಾನು ಅಕ್ಕಗೆ ಸ್ನಾನ ಮಾಡಿಸ್ತೀನಿ. ಹ್ಞೂ ಹೋಗು.
ಇವನೇನು ಸುಮ್ಕ ಅಲ್ಲಿ ಹಾಕ್ಬಿಟ್ಟು ಮಲ್ಗಿಸಿದ ಆಟಾಡ್ತಾನ ಊಟ ಮಾಡ್ಕೊಂಡು.
ಹ್ಞೂ ಹ್ಞೂ ಇಲ್ಲ, ಆಟ ಆಡಕತ್ತಿದ್ದಿಲ್ಲ, ಸುಮ್ಮನೆ ಇದ್ದ. ಹ್ಞೂ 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 ಹಾಯ್ ಹಾಯ್.
ಹಾಯ್ ಹಾಯ್ ಹಾಯ್.
ಹ್ಞೂ
ನೋಡ್ರಿ ಫ್ರೆಂಡ್ಸ್, ನಾ ಬಂದು ಅರ್ಬಿ ಕಳಕ್ ಹೊಂಟಿದ್ದೆ. ಹಾಲು ಕುಡಿಯೋಷ್ಟ್ರಲ್ಲಿ ಮಕ್ಕೊಬಿಟ್ಟ. ನಮ್ಮ ನವ್ಯ ಎಬ್ಸಕ್ ಕುಂತಾಳೆ, ಹೆಂಗಾರ ಮಾಡಿ ಎಬ್ಸ್ಬೇಕಾಕಿ ಪ್ಲ್ಯಾನ್ ಈಗ. ಮಕ್ಕೊಂಡ ನಾವು ಹಿಂಗೆ ಅವನಿಗೆಲ್ಲ ರೆಡಿ ಮಾಡ್ಬೇಕೀಗ. ಮಕ್ಕೊಂಡಕ್ಕ ಏನು ತಮ್ಮ ಬಂದನ ನಾವೇ ಇದನ್ನು ಚಾಪಿ ದಪ್ಪಗಾಸ್ಲ
ಬಿಚ್ಚ ಹಾಕು ಉದ್ದಕ್ಕೆ.
ಲಾಸ್ಟ್ ಲಾಸ್ಟ್ಲೆ. ಏ, ಅದು ಉದ್ದ ಕಾಸಿ ಮಾಡಂಗಿಲ್ಲ ಏನೋ ಅವರು.
ಹ್ಮ್
ಈ ತರ ಕಾಟನ್ ಹುಡುಕ್ದೆ, ಒಂದು ಸಿಕ್ಕಿಲ್ಲ, ಒಂದೇ ಒಂದು ಸಿಕ್ತು.
ಹ್ಮ್
ಹೋದ್ಸಲಿ ಇನ್ನೂ ಚೆನ್ನಾಗಿತ್ತು ಕಲೆಕ್ಷನ್, ಈ ಸಲ ಸ್ವಲ್ಪ ಕಡಿಮೆ.
ಹ್ಮ್ ಏ ನೀರ್ ಸೌಂಡ್ ಏನದ?
ಇಟ್ಟಿರ್ತಾನ. ಇಡಕ್ ಕುಂತಾನ.
ಕಕ್ಕ ಮಾಡಕತ್ತ ನಾನು.
ಇಲ್ಲ, ಸುಸು.
ನೀರ್ ಕುಡ್ದಾಗ ಎಳ್ನೀರು ಅದಕ್ಕ ಅಂತೀನಿ. ಆ ಪರಿ ಬಿಡಕತ್ತಾನ. ಅವ್ರು ಮಾಡ್ಕೊಂತಾರ ಬಿಡು ಅವ್ರ ಮನ್ಯಾಗ, ಹಂಗ ಸಿಂಪಲ್ ಆಗಿ ತೋರ್ಸ್.
ಚಡ್ಡಿ ಇಲ್ಲದ ಮುದುಕ ಉಗಿದ್ಬಿಟ್ಟು ಹೋಗ್ತಾನ.
ಏನು
ತುತು ಅಂತ ಉಗಿದ್ಬಿಟ್ಟು ಹೋಗ್ತಾನೆ. ಸಾಕ ಇನ್ನ.
ಸಾಕು.
ನಿಂದೆ ತೋರ್ಸ್ಬಿಡು ನೋಡ, ನಂದೇ ಇದು ಹಂಗೆ
ಹಾ ಬಾ ಮುಂದಕ್ಕೆ ಬಾ. ನೋಡ್ರಿ, ಈಕಿಗೆ ನಮಿತಗನು ಈ ತರ ಡ್ರೆಸ್ ತಗೊಂಬಂದಾರ.
ತೋರ್ಸ, ಹಿಂಗೆ ಹೆಂಗ್ ಮಾಡಿ
ಅದು ಒಂದೇ ತೋರ್ಸ್. 3 ಡ್ರೆಸ್ ತಗೊಂಬಂದಾರ ಅವ್ರ ಆಂಟಿ ಅಂಕಲ್. ನಮಿತಾಗ ಬ್ಯಾಸ್ಗ್ಯಾಗ ಕಾಟನ್ ಬಟ್ಟೆ ಚೆನ್ನಾಗಿರ್ತಾವ ಅಂತಂದು ತೊಗೊಂಬಂದಾರ ನೋಡ್ರಿ.
ರಜಾ ಆಗುತ್ತಲ್ಲ,
ನಾನು ಸ್ಲೀವ್ ಇದ್ದಿದ್ದು ತೊಗೊಂಬರ್ಬೇಕಾಯ್ತು ಅಂತ ನಾ ಹೇಳಕತ್ತಿದ್ದೆ. ಇರ್ಲಿ ಬಿಡ, ಆಕೇನು ಸಣ್ಣಕ್ಕೆದಾಳ ಅಂತಂದು ಹೇಳಿದ್ರು.
ಅದೇ ತೋರ್ಸ ಈಗ.
ಬಂದಿತ್ತ. ಹಾಂ, ಚೆನ್ನಾಗದಾವ, ಕ್ವಾಲಿಟಿ ಮಾತ್ರ ಸೂಪರ್ ಅದಾವ. ಫಾರಿನ್ ಹುಡುಗಿ ಆದಂಗೆ ಆಗ್ಯಾಳ ಈಗ ನಮ್ಮ ನಮಿತ. ಹಾಂ, ಇದು ಅಂತ ಭಾಳ ಲೈಕ್ ಆತು ನೋಡಿ ನನಗೆ.
ಎಲ್ಲೋ ಗ್ರೀನು ಮತ್ತೆ ವೈಟ್.
ಹಾಂ, ಮಿಕ್ಸ್ ಕಲರ್ ಐತಿ, ಚೆನ್ನಾಗದಾವ. ನವ್ಯಾಗ ಇರ್ಲಿಲ್ಲ ಅಂತ ಆಕಿ ಬೇರೆನ ಇರ್ತಾವ ನೋಡ್ರಿ, ಹಂಗಾಗಿ ನವ್ಯಾಗ ತಂದಿಲ್ಲ. ನಮಿತಾಗ 3 ಡ್ರೆಸ್ ತೊಗೊಂಬಂದಾರ.
ಅದೊಂದು ಹಾಕೊಂಡಿರೋದು
thanks ಹೇಳು ಆಂಟಿ ಅಂಕಲ್ಗೆ.
Thanks ಮಾದೇವಿ, thanks ಅಂತ.
ಅಯ್ಯ, ಅದಕ್ಕೇನಂತೆ thanks.
ನೀನ್ thanks, ನೀನ್ ಬೇಗ ಹೋಗ.
ಹಾ,
ಇವಾಗ
ಅಯ್ಯ, ಇವನು ಗಾಬರಿ ಆಗಿ ನೋಡ್ತಾವನೆ ಇದನ್ನ ಎತ್ತರನ ನನ್ನ.
ಹ್ಞೂ ನಿನ್ನ ಹಾಂ, ಎಲ್ಲಿ ಹೋಗಿದ್ರಿ ಇವ್ರು? ಅಲ್ಲಡ ಅವ್ರ ಅಪ್ಪನ ಹೆಂಗೆ ನೋಡ್ತಾರ ನೋಡಲ್ಲ.
ಬೆಟ್
ನಾವೇನ ನೋಡಕತ್ತಿ ಊಟನಾಗ ಈಕಿ ಬಂದ್ಗುಟ್ಲೆ ಇವನ ಹಂಗ ಮಾಡ್ತಿದ್ದ ಮಾದೇವಿ ಎತ್ತರ್ವ.
ಹಾ.
ನಮ್ಮಿಂದ ಬಂದ್ಗುಟ್ಲೆ ಖುಷಿ ಹಾಕಿದ್ರಿಲ್ಲ, ಇವನ ಹಂಗ ಮಾಡ್ತಾನ.
ಅಯ್ಯ, ಗೊತ್ತಾಗೈತ ಅವ್ನಿಗೀಗ.
ಹಾಂ
ಇಲ್ಲಿ ಅಕ್ಕ ಪಾಪ, ಅಕ್ಕ ಇಲ್ಲಿ,
ವಿಡಿಯೋ ಕಾಲ್ನಾಗ ಹೆಂಗ್ ಮಾಡ್ತಾನ ನೋಡ್ತಿಲ್ಲ.
ಹೌದು,
ಅಕ್ಕ ಇಲ್ಲಿ
ಇವನ್ ತರ್ಸಿದ ನೀನ್ ಇವನ ಅವು ತರ್ಸಿನಲ್ಲ ಮೀಶೋದಾಗ, ಹೊಂಟಾವ
ಅಲ್ಲೋಡ ಅಲ್ಲೋಡ. ಹಾಂ, ತೋರಿಸಿದೆ. ಕಾಟನ್ ಇವು ಚಲೋ ಅದಾವ.
ಇವೇನು ಎರಡೆರಡು
ಆಲ್ರೆಡಿ ಹೊಂಟಾವ.
ಕೊಡಲ್ಲ ಮಾದೇವಿ,
ಹ್ಞೂ, ಇವು ಚಲೋ ಅದಾವ ಕಾಟನ್.
ಹಾ, ನೋಡ, ಅದ್ಕ ತಗೊಂಡೆ ಎರಡು.
ಹುಚ್ಚಿ ಈಗ ಎದ್ದಾನೆ ಹೋಯ್ತಾನ. ನಾವ್ಯಾಗ ಹಾಕವು, ಬಟ್ ಚಿಕ್ಕದಾಗತ್ತೆ ಹಾಕಾಕ.
ಹೌದನ?
ಊಟ ಗೀಟ ಮಾಡಿಸ್ಬೇಕಾದ್ರೆ ಹಾಕ್ಬೋದು.
ಹ್ಮ್
ಮಾದೇವಿ ಬಾಟ್ಲ್ ಕೊಡು.
ಚಲೋ 30 ರೂಪಾಯಿಗೆ ಎರಡು ಅಂದ್ರೆ.
ಬಾಟಲ್ ಕುಡ್ಸಿನ ಹಾಲು.
ನೋಡ್ರಿ ಮಕ್ಳಿಗೆ ಯಾವ ಬರೀ ಬಟ್ಟೆ ತೊಗೊಂಬಂದಾರ, ಒಟ್ಟ ತಗೊಂಡೇ ಇಲ್ಲ ಅಂತ ಬಟ್ಟೆನ, ಅದಕ್ಕೆ ಇಷ್ಟಕೊಂಡ ತೊಗೊಂಬಂದಾರ ನೋಡ್ರಿ. ಹೌದು, ಇಬ್ಬರಿಗೆ ಸೇರಿಸಿ.
ಏನ್ ಗೊತ್ತಾ, ಅಗ್ಲ ಮುಗ್ಲ ಅಗ್ಲ ಮುಗ್ಲ.
ಹಾಂ
ಆದ್ರೆ ಈಗ ಊರ್ಗೆ ಹೋಗಕ್ಕೆ ಎಲ್ಲದಕ್ಕೂ ಸರೋಯ್ತದೆ ಇವೆಲ್ಲ.
ಸರಿ.
ಹಾಂ
ಪಕ್ಕ ಇದು ಖಾಲಿ ಮಾಡ್ಕೊಂತ ನೋಡಕ್ಕ, ಪಕ್ಕ ಏನ್
ಎಲ್ಲಿ ಎಲ್ಲಿ ಅವ್ನ್ ಕಲ್ಲ ಕಲೆ ಮಾಡೋದ.
ಕೈಲೇ ವಾಶ್ ಮಾಡಿ ಹಾಕ್ತಿವಲ್ಲ.
ಏ ಕಲಿ ಹಾಕವ ಅಂತ ಹಾಕೊಳ್ಳೋದು ಬಿಡಕ್ಕಾಗತ್ತಾ? ಎಲ್ಲವೂ ಹಾಕೋಬೇಕು, ಎಲ್ಲ ಕಲರಿನು.
ಅಕ್ಕ.
ಅಯ್ಯೋ, ಆಕಿ ನೋಡಿ ನಗಾಕತ್ತಲ್ಲ.
ಹೋಗ್ಯಾ?
ಇದು ನೋಡ್ರಿ, ಇದು ನೋಡ್ರಿ, ಏನ್ ಮಾಡಕತ್ತಿ?
ಅವ್ನ್ ವಿಡಿಯೋ ಮಾಡ್ತಾವ.
ವಿಡಿಯೋ ಮಾಡಕತ್ತಾನ ನೋಡ್ರಿ. ನಾ ಹಿಡ್ಕೊಂಡು ಇನ್ನ ತಾನು ಮಾಡಕತ್ತಾನ.
ಈ ನೋಡಿ, ಇಲ್ಲಿ ನೋಡಿ.
ಯಾರು ಏನ್ ಮಾಡ್ತಾರ ಅಂದ್ ಮಾಡ್ತಾನ ಅವ.
ಇಲ್ಲಿ ನೋಡಲೆ ಮಾದೇವಿ.
ಚಂದ ಅದಾವ ಎಲ್ಲ ಮನೆ.
ನೋಡು, ಇಲ್ಲೇ ಓಯ್.
ಎಲ್ಲ ಬಟ್ಟೆ ಚಂದ.
ಆಕಿ ಹಿಂಗ್ ಮಾಡಿ ಹಿಂಗ್ ದುಗಿಸ್ಬಿಡ್ತಾವಡ ಅವಾಗ್ಲೇ.
ಎರಡೆರಡು.
ಹಾ, ಇಬ್ರಿಗೆ ಒಂದೊಂದು ಆಯ್ತು ಪ್ಯಾಕ್
ಅವ್ನ್ ಚಡ್ಡಿ ಕೊಡಲ್ಲ, ಅವ್ನ್ ಚಡ್ಡಿ ಮಾದೇವಿ.